ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಕೊಳ್ಳೇಗಾಲ ಪಟ್ಟಣದ ಪಟ್ಟಣ ಪೊಲೀಸ್ ಠಾಣೆಯ ಆವರಣದಲ್ಲಿ ವೃತ್ತ ನಿರೀಕ್ಷಕರಾದ ಶಿವಮಾದಯ್ಯ ಹಾಗೂ ಸಬ್ ಇನ್ಸ್ಪೆಕ್ಟರ್ ಸುಪ್ರೀತ್ ಅವರ ನೇತೃತ್ವದಲ್ಲಿ SC-ST ಕುಂದುಕೊರತೆ ಸಭೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಕೊಳ್ಳೇಗಾಲ ಪಟ್ಟಣದ ಪಟ್ಟಣ ಪೊಲೀಸ್ ಠಾಣಾ ವ್ಯಾಪ್ತಿಯ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಜನಸಂಪರ್ಕ ಸಭೆಯನ್ನ ಪೊಲೀಸ್ ವೃತ್ತ ನಿರೀಕ್ಷಕ ಶಿವಮಾದಯ್ಯ ನೇತೃತ್ವದಲ್ಲಿ ನಡೆಯಿತು. ಸಭೆಯನ್ನ ಉದ್ದೇಶಿಸಿ ವೃತ್ತ ನಿರೀಕ್ಷಕ ಶಿವಮಾದಯ್ಯ ಅವರು ಮಾತನಾಡಿ, ಅಕ್ರಮವಾಗಿ ನಡೆಯುತ್ತಿರುವ ಗಾಂಜಾ, ಮದ್ಯ ಅಥವಾ ಇಸ್ಪೀಟ್ ಮತ್ತು ವೇಶ್ಯಾವಾಟಿಕೆ ದಂಧೆಗಳಿಗೆ ಕಡಿವಾಣ ಹಾಕಲಾಗುವುದು ಹಾಗೂ ಪಟ್ಟಣದಲ್ಲಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಳ್ಳತನ ಪ್ರಕರಣಗಳನ್ನು ಬಿಡಿಸಲಾಗುವುದು ಎಂದು ತಿಳಿಸಿದರು. ನಂತರ SC-ST ಸಭೆಗೆ ಹಾಜರಾಗಿದ್ದ ಮುಖಂಡರುಗಳು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಲ್ ಇನ್ಸ್ಪೆಕ್ಟರ್ ಶಿವಮಾದಯ್ಯ ಹಾಗೂ ಸಬ್ ಇನ್ಸ್ಪೆಕ್ಟರ್ ಸುಪ್ರೀತ್ ರವರಲ್ಲಿ ಮನವಿ ಮಾಡಿದರು. ಪೊಲೀಸ್ ಠಾಣಾ ಆವರಣದಲ್ಲಿ ನಡೆದ ಸಭೆಯಲ್ಲಿ ಟೌನ್ ಪ್ರಭಾರ್ ಪಿಎಸ್ಐ ಸುಪ್ರೀತ್, ದಲಿತ ಮುಖಂಡರು ನಟರಾಜ್ ಮಾಳಿಗಿ, ಸಿದ್ಧಾರ್ಥ ಬಾಲುರಾಜು, ರಾಜಶೇಖರ್ ಮೂರ್ತಿ, ಬಸ್ತಿಪುರ ರವಿ, ದಿಲೀಪ್, ಸಿದ್ದಪ್ಪಾಜಿ, ಸ್ವಾಮಿ ನಂಜಪ್ಪ, ಚಿಕ್ಕಮಾದು, ಶಂಕರ್ ಹಾಗೂ ಇತರೆ ಮುಖಂಡರುಗಳು ಹಾಜರಿದ್ದರು. ವರದಿ ಜಿ ಸ್ಯಾಮ್ವೆಲ್, ಜಿಲ್ಲಾ ವರದಿಗಾರರು, ಚಾಮರಾಜನಗರ ಜಿಲ್ಲೆ.
ನಾವು ಕೇಸ್ ಮಾಡ್ತೀವಲ್ಲ, ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಒಬ್ಬ ಕಾನೂನು ತಿಳ್ಕೊಂಡ್ರೆ ಉತ್ತಮವಾದ ಶಾಂತಿಯುತವಾದ ಜೀವನ ಆರಾಮಾಗಿ ನಡೆಸ್ಬೋದು. ಈಗ ಎಣ್ಣೆ ಎಲ್ಲ ಯಾಕೆ ಮಾರಲ್ಲ? ಮನುಷ್ಯನಿಗೆ ಒಂದೇ ಮೆದುಳಲ್ವಾ? ಬಾಬಾ ಸಾಹೇಬ್ರಿಗಿದ್ದದ್ದು ಅದೇ ಮೆದುಳು, ವಿಶ್ವೇಶ್ವರಯ್ಯನವ್ರಿಗಿದ್ದದ್ದು ಅದೇ ಮೆದುಳು, ಗಾಂಧೀಜಿಯವ್ರಿಗಿದ್ದದ್ದು ಅದೇ ಮೆದುಳು, ನಮಗೆ ನಿಮಗೆ ಎಲ್ಲ ಇರೋದು ಅದೇ ಮೆದುಳು. ಆ ಮೆದುಳಿಗೆ ಕೆಲಸ ಕೊಡಬೇಕು. ಸುಮ್ಮನೆ ಇವತ್ತೊಂದು ಆಯಿತು ಜೀವನ ಅಂತ ಅನ್ಕೊಂಡು ಇಷ್ಟಕ್ಕೆ ತೃಪ್ತಿ ಆಯ್ತಾರಲ್ಲ, ಏನು ಪ್ರಯೋಜನ ಇಲ್ಲ. ಎಂಥ ಪ್ರಾಣಿಗಳು ಬದುಕ್ತವೆ, ದುಡಿದೇನೆ ಎಂಥ ಪ್ರಾಣಿಗಳು ಬದುಕ್ತವೆ ಅಲ್ಲಿ ಇಲ್ಲಿ ಮೈಕಂಡು ಇದು ಮಾಡ್ಕೊಂಡು. ಸ್ವಲ್ಪ ತಲೆ ಉಪಯೋಗಿಸ್ಬೇಕು. ಎಲ್ರಿಗೂ ಇರೋದು ಅದೇ ಮೆದುಳು. ಕೆಲವರು ರ್ಯಾಂಕ್ ಬರ್ತಾರೆ ಸ್ಕೂಲ್ ಮಕ್ಕಳುಗಳು, ಕೆಲವರು ಫೇಲ್ ಆಗಿಬಿಡ್ತಾರೆ. ಯಾಕೆ ಇಂಟ್ರೆಸ್ಟ್ ತೋರಿಸಲ್ಲ, ಅವ್ರ ಮನ್ಸಿಗೆ ಬರಬೇಕದು. ಯಾಕೆಲ್ಲ ಬೀದಿಲು ಎಣ್ಣೆ ಮಾರಲ್ಲ? ಯಾಕೆ ಎಸ್ ಸಿ ಎಸ್ ಟಿ ಬೀದಿಲಿ ಮಾತ್ರ ಎಣ್ಣೆ ಮಾರ್ತಾರೆ? ಯಾಕೆ ಅವ್ರಿಗೆ ಬುದ್ಧಿ ಇಲ್ವಾ? ನಾವು ಗೌರವಯುತವಾದ ಜೀವನ ನಡೆಸ್ಬೇಕು. ಈಗ ಬಾಬಾ ಸಾಹೇಬರು ಎಸ್ ಸಿ ಎಸ್ ಟಿ ಹಿಂದುಳಿದ ವರ್ಗಗಳಿಗೆ ಬಾಬಾ ಸಾಹೇಬರು ಸಂವಿಧಾನನ ಬರೆದು ಜಾರಿಗೆ ತಂದು ಅವರಿಗೆ ಒಂದು ಬದುಕಿಗೆ ಸಮಾನತೆನ ಕಲ್ಪಿಸ್ಕೊಡ್ಲಿಲ್ಲ ಅಂದಿದ್ರೆ ಅವ್ರ ಜೀವನ ಏನಾಗ್ತಿತ್ತು? ಈಗ ಮೊನ್ನೆ ಮನುಸ್ಮೃತಿ ವರ್ಸಸ್ ಅಂಬೇಡ್ಕರ್ ಅಂತ ಒಂದು ನಾಟಕ ಮಾಡಿದ್ರು, ನೋಡಿದ್ದೀರಾ ಅದನ್ನ ಅಂತ ಅಂದ್ಬಿಟ್ಟು ಮೂಲಕ ಬುದ್ಧಿ ಅನುಭವಕ್ಕೆ ತಗೊಂಡು ನಾವು ಆ ರೀತಿ ಬದುಕಬೇಕು ಅನ್ನೋ ಕೆಚ್ಚು ಬೇಡವಾ? ಯಾಕೆ ಇವರೇ ಮಾರಬೇಕು? ಯಾಕೆ ಇವರೇ ಮಾರ್ಬೇಕು ಎಣ್ಣೆನ? ಯಾಕೆ ಇವರೇ ಕುಡಿಬೇಕು? ಬೇರೆಯವ್ರು ಯಾಕೆ ಕುಡಿಯಲ್ಲ? ಬೇರೆಯವ್ರು ಯಾಕೆ ಮಾರಲ್ಲ?
ಅಲ್ವಾ? ಎಲ್ಲ ಅವರವ್ರ ಮನ್ಸಿಗೆ ತಗೊಳ್ಳುವಂಥದ್ದು, ಅವರವರ ಇದಕ್ಕೆ ತಗೊಳ್ಳುವಂಥದ್ದು, ಅದ್ರ ಮೇಲೆ ನಿರ್ಧಾರ ಆಗ್ತದೆ. ಯಾರು ಹುಟ್ಟುವಾಗ ಅಪರಾಧಿಗಳಾಗಿ ಹುಟ್ಟಲ್ಲ. ಅವರ ಅಟ್ಮಾಸ್ಫಿಯರ್, ವಾತಾವರಣ, ಸುತ್ತಮುತ್ತ ವಾತಾವರಣ ಇರ್ತದಲ್ಲ, ಅವ್ರು ಮಾಡಿರೋ ಸಂಘಗಳು, ಅವ್ರು ಕಲ್ತಿರೋ ಬುದ್ಧಿಗಳು, ಅವರ ಯೋಚನಾ ಮಟ್ಟ, ಇದು ಅವರನ್ನ ಅಪರಾಧಿಗಳನ್ನಾಗಿ ಮಾಡ್ತದೆ. ಅದನ್ನ ಪ್ರತಿಯೊಬ್ಬರು ಯೋಚನೆ ಮಾಡಿ ತಿಳ್ಕೊಬೇಕು. ಫಸ್ಟ್ ಈಗ ಒಂದೂರಲ್ಲಿ
ಮತ್ತೆ ಎಲ್ಲಿ ಏರಿಯಾಗಳಿದೆ, ವಾರ್ಡು ಪ್ರತಿಯೊಂದು ಹತ್ತು ಹತ್ತು ಗಂಟೆ ಸಮಯಕ್ಕಾದ್ರೂ ಸರಿನೇ ಅವ್ರು ಒಂದು ರೌಂಡ್ ಬರೋ ವ್ಯವಸ್ಥೆ ಮಾಡಿಕೊಡಿ. ಬೇರೆ ಅಮಾಯಕರಿಗೆ ತುಂಬ
ರೌಂಡ್ಸ್ ಬರ್ತಾರೆ. ಅದೇನಾಗಿದೆ ನಮ್ಮ ಕೊಳ್ಳೇಗಾಲದಲ್ಲಿ ಈಗ ನಾಲ್ಕು ಬೀಟ್ ಇದೆ. ಅಲ್ಲಿಂದ ಈ ಕಡೆ ಬಂದ್ಮೇಲೆ ಅಂತ ಘಟನೆಗಳು ನಡೀತವೆ. ಬಟ್ ದಯವಿಟ್ಟು ನಿಮ್ಗೆ ಗೊತ್ತಾದವರು ಒನ್ ಒನ್ ಟು ಫೋನ್ ಮಾಡಿ ಸಾಕು. ಒನ್ ಒನ್ ಟು ಫೋನ್ ಮಾಡಿದ್ರೆ ವಿತಿನ್ ಟೆನ್ ಮಿನಿಟ್ಸ್ ಒಳಗೆ ಅಲ್ಲಿ ಬರ್ತದೆ.
ಸರ್, ಗಲಾಟೆ ಆದ್ಮೇಲೆ ಬಂದ್ರೆ
ಮಾಡಿ ಅವ್ರಿಗೆ ಗಲಾಟೆಗೆ ಮುಂಚೆ ಅವ್ರೇನ್ ಇಲ್ಲಿ ಇಟ್ಕೊಂಡಿರಲ್ಲ ಇದನ್ನ, ಗಲಾಟೆ ಆಗ್ತಾ ಇದೆ ಅಲ್ಲಿ ಅಂತ.
ಗಲಾಟೆ ಮುಂಚೆ ಯಾಕೆ ಫೋನ್ ಮಾಡ್ಬೇಕಲ್ಲ ನೀವು?
ಅವರು ಮನುಷ್ಯ ಇದ್ದಾರೆ. ಒಂದು ಹತ್ತು ನಿಮಿಷ ಯಾಕೆ ಟೈಮ್ ತಗೋತದೆ ಅಂದ್ರೆ
ವಿಶೇಷವಾಗಿ ಒಂದು ನೀವು ರೌಂಡ್ಸ್ ಹಾಕಿದ್ರೆ ಹುಡುಗರು ಸ್ವಲ್ಪ ಬುದ್ಧಿ ಕಲ್ತಂಗೆ ಆಗತ್ತೆ.
ಕೇಳಿ, ಇದು ಒನ್ ಒನ್ ಟು ನಾವು ಫೋನ್ ಬರ್ತದೆ, ಅಲ್ಲಿಂದ ಇವ್ರಿಗೂ ಲೊಕೇಶನ್ ಗೊತ್ತಾಗ್ತದೆ ಎಲ್ಲಿದೆ ನಿಯರ್. ಈ ಫೋನ್ ಮಾಡಿದ ಕೂಡಲೇ ಆ ಒನ್ ಒನ್ ಟುಗೂ ಲೊಕೇಶನ್ ಇದೆ, ಯಾವ್ದು ಹತ್ರ ಇದೆ ಅಂತ ಅಂದ್ಬಿಟ್ಟು ಆಮೇಲೆ ಅವ್ರಿಗೆ ಹೇಳಿ ಅವ್ರು ಎಂಟ್ರಿ ಮಾಡ್ಕೊಂಡು ಕಳಿಸ್ಕೊಳ್ಳೋದು.
ಅದು ಆಗಿದೆ ಸರ್, ಗಲಾಟೆನೂ ಆಗಿದೆ ಪಾಪ.
ಪೊಲೀಸ್ನವ್ರು ಯಾಕೆ ಲೇಟಾಗಿ ಬರ್ತಾರೆ ಅಂದ್ರೆ ಅದಕ್ಕೆ.
ಒಂದು ರೌಂಡ್ ಬಂದ್ರೆ ಅವ್ರು ಎಚ್ಚರಿಸ್ಕೊತಾರೆ. ಆಗ ಒಂದ್ ರೌಂಡ್ ಭೇಟಿ ಕೊಡಕ್ ಹೇಳಿ ಸರ್.
ವಿಶೇಷವಾಗಿ ಅಲ್ಲಿ ಭೇಟಿ ಕೊಡಕ್ಕೆ ಹೇಳಿ. ನೀವೇನಲ್ಲ, ಬೇರೆ ಕ್ಷೇತ್ರದಲ್ಲಿ ಆ ಥರ ನಡೆಯಲ್ಲ, ಈ ಇನ್ಸಿಡೆಂಟ್ ಅಲ್ಲಿ ನಡೆಯೋದು ಜಾಸ್ತಿ ಇದೆ.
ಹಾ ಓಕೆ ಆಯ್ತು, ಮಾಡ್ಸೋಣ. ಅಟ್ಲೀಸ್ಟ್ ಫೋನ್ ಮಾಡಿದ್ರೆ ಬೇಗ ಬರ್ತದೆ ಅಂತ ಹಂಗಾಗಿ.
ಸರ್, ನಮ್ದೊಂದು ಮಾತು ಸರ್, ಬರೀತೀವಿ ಅನ್ನೋದನ್ನ ಒಂದು ಅ- ಅದ್ರ ಬಗ್ಗೆ ಒಂದಷ್ಟು ಕಾಳಜಿ ವಹಿಸ್ಬೇಕು ಇಲಾಖೆಯವರು.
ಹಾ
ಅಲ್ಲಿ ರಸ್ತೆಯಲ್ಲಿ ವೆಹಿಕಲ್ಗಳು, ದೊಡ್ಡ ದೊಡ್ಡ ವೆಹಿಕಲ್ಗಳು ನಿಂತ್ಕೊತೇವೆ ಅಂತ ನಾವು ಬರೀತಲೇ ಇದೀವಿ.
ಹ್ಮ್ ಸಂದರ್ಭದಲ್ಲಿ ಈಗ ನಾನು ಕಟ್ ಮಾಡಿ ಒಂದು ಎಂಟು ಜನಕ್ಕೆ ಒಂದ್ಸತಿ ಪ್ರತಿದಿನ ಬೆಳಗ್ಗೆ ಕೊಡ್ತಾರೆ.
ಅದ್ರ ಬಗ್ಗೆ
ಸೊ ಇಲ್ಲಿ ಏನಾಗ್ತದೆ, ಇಲ್ಲಿ ಪೊಲೀಸ್ನವ್ರು ಇರ್ತಾರಲ್ಲ, ಆಗ ಕಳಿಸ್ಬೋದು. ನಾನು ಏನಾದ್ರೂ ಬೇರೆ ಕಡೆ ಬಂದೋಬಸ್ತ್ ಅದು ಇದು ಇದ್ದಾಗ ನೀವು ಅಲ್ಲಿ ಪೇಪರ್ ದಿನ ಹಾಕಿದ್ರು ಕೂಡ ಅಲ್ಲಿ ಕಳ್ಸಕ್ ನೆನ್ನಿರಲ್ಲ.
ಅಲ್ಲ, ಗೊತ್ತು ಸರ್, ಅಂಥವ್ರಿಗೆ ಒಂದಿನ ನಾವು ನಾಳೆ ದಿನ ಅದು ಮರುಕಳಿಸಲ್ಲ ಸರ್.
ಅಂತ ಸಂದರ್ಭ ಮಾಡ್ಸೋಣ, ಮಾಡ್ಸೋಣ.
ಅದು ದಯವಿಟ್ಟು ಮಾತಾ ಇದ್ರೆ ಒಂದ್ ಸ್ವಲ್ಪ ಅದು ಯಾಕೆ ಧೋರಣೆ ಅನ್ನೋದು ಗೊತ್ತಿಲ್ಲ. ಹಿಂದೆ ಎಲ್ಲ ಒಂದು ಯಾರೋ ಒಂದು ಆ, ಓದುಗರ ಗಮನಕ್ಕೆ ಅಂತ ಅವ್ರು ಬರೀತಾ ಇದ್ರು. ಸಾರ್ವಜನಿಕರು ಬರ್ದದ್ನು ಕೂಡ ಹೋಗಿ ಪೊಲೀಸ್ ಇಲಾಖೆ ಏನ್ ಬರ್ದವ್ರೆ ಅನ್ನೋದ್ರ ಬಗ್ಗೆ ಒಂದು ಕ್ರಮ ವಹಿಸ್ತಾ ಇತ್ತು. ಆದ್ರೆ ಈಗ ಪರಿಸ್ಥಿತಿ ಒಂದ್ ಸ್ವಲ್ಪ ಆ ಥರ ಇಲ್ಲ ಅನ್ನೋದು ನಮ್ಮ ಒಂದು ಆರೋಪ ಸರ್.
ಇಲ್ಲ ಕಳ್ಸೋಣ,
ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
ಕಳ್ಸೋಣ, ಆಯ್ತು ಕಳ್ಸೋಣ.
ಟೌನಲ್ಲಿ ವ್ಯಾಪ್ತಿಲಿ ಅದು ಜಾಸ್ತಿ ಇದೆ ಸರ್. ಆ, ಅದ್ರ ಬಗ್ಗೆ ಇಲ್ಲಿ ಯಾರು ಜವಾಬ್ದಾರಿ ಇರ್ತಾರೆ ಅದ್ರ ಬಗ್ಗೆ.
ಈಗ ಮೊದಲು ಈ ಸ್ಟೇಷನ್ ಓಪನ್ ಆದಾಗ ಜನಸಂಖ್ಯೆಗಳಿಂತ ದೊಡ್ಡದಾಗಿದೆ, ಅದಕ್ಕೆ ತಕ್ಕಂತ ಸ್ಟಾಫ್ ಇಲ್ಲ. ಸೊ ಹಂಗಾಗಿ ಎಲ್ಲಾ ಕರ್ತವ್ಯಗಳನ್ನೂ ನೋಡಿದವ್ರಿಗೆ ಓ ಇಷ್ಟೊಂದು ಜನ ಅವ್ರೆ ಅಂತ ಅನ್ನಿಸುತ್ತೆ. ಬಟ್ ಬೇರೆ ಬೇರೆ ಕೆಲಸಗಳಿಗೆ ಕಳ್ಸಿರ್ತೀವಲ್ಲ, ನಿನ್ನೆ ಶಾರ್ಟೇಜ್ ಆಗ್ತಾರೆ. ನಾವು ಅವಾಗ ಇವ್ರಿಗೆ ಜೋ- ಜೋರು ಮಾಡೋದು ಸಬ್ ಇನ್ಸ್ಪೆಕ್ಟರ್, ಏಯ್ ಯಾಕ್ರಿ ಕಳ್ಸಿಲ್ಲ ನೀವು ಅಲ್ಲಿಗೆ ಹೀಗೆ ಅಂತ ಹಂಗಾಗ್ತದೆ. ಆಯ್ತು ಕಳ್ಸೋಣ.
ಬಹಳ ಕಷ್ಟ ಇದೆ.
ಹ್ಮ್ ಒಂದು ಅವ್ನು ಇದು ಮಾಡಿ ತೊಂದರೆ ಆಗ್ತದೆ.
ಅಷ್ಟು ಒತ್ತಡ ಇದು ಮಾಡಿ ಬರ್ತಾರೆ. ಮಸೀದಿ ರೋಡ್ ಇದೆಯಲ್ಲ ಸರ್, ಅಲ್ಲೂ ಒಂದು ಹಂಗೆ.
ಹಾ
ಅಲ್ಲಿರೋ ಚಿಕ್ಕ ರೋಡ್ ಒಂದು ಲಾರಿ ನಿಲ್ಲಿಸ್ಕೊಡ್ತು ಅಂತ ಹೇಳಿದ್ರೆ ಆ ಕಡೆಯಿಂದ ಒಂದು ಆಟೋ ಬಂದು ಈ ಕಡೆಯಿಂದ ಒಂದು ಆಟೋ ಬಂದ್ರೆ ಹೋಗಕ್ಕಾಗಲ್ಲ. ಇದನ್ನು ಕೂಡ ತೆಗಿಸಕ್ಕಾಗಿರ್ಲಿಲ್ಲ. ತಾಜವ್ರು ಇದ್ದಾಗ ಮಾತ್ರ ಎರಡನ್ನೂ ಕ್ಲಿಯರ್ ಮಾಡಿದ್ರು.
ಹಾ
ಎರಡು ಕ್ಲಿಯರ್ ಆಗಿದೆ. ಆನಂತರ ಮೇಂಟೈನ್ ಮಾಡಿದ್ರು.
ಇಲ್ಲ ಮಾಡ್ಸೋಣ, ಹೇಳಿದಿರಲ್ಲ
ಮೇನಾಗಿ ಸರ್ ಸುಂಕ ಮತ್ತೆ ಇನ್ನೊಂದು ಅರ್ಧ ಗಂಟೆ ಒನ್ ಅವರ್ ಬಂದು ನಿಂತಿರ್ತಾರ.
ಬಂದು ನಿಂತ್ಕೊತದೆ. ಈ ಯಳಂದೂರಲ್ಲಿ ಕಬ್ಬನ್ನ ಬರ್ತದೆ.
ಅದನ್ನ ಪ್ರತಿ ಸಲ ನಾವು ಹೋಗಿ ಹೋಗಿ ಇದ್ ಮಾಡ.
ಬೇಕಾದ್ರೆ.